ನಮಸ್ಕಾರ, ನನ್ನ ಹೆಸರು ಶಿವು ಜೆ ಅಂತ ಹೇಳಿ. ನಾನು ಗ್ರಾಮ ಸಭೆಯ ಒಕ್ಕೂಟದ ಒಬ್ಬ ಸದಸ್ಯ. ಈ ಏನು ನಾವು ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಮತ್ತು ಗ್ರಾಮ ಸಭೆಗಳ ಒಕ್ಕೂಟದಿಂದ ನಾವು ಕಳೆದ ಏನು ಕಳೆದ ವರ್ಷದ ಇಪ್ಪತ್ತೊಂದನೇ ಡಿಸೆಂಬರಿಂದ ನಾವು ಪ್ರಾರಂಭವಾದಂಥ ಪಾದಯಾತ್ರೆ ಏನಿದೆ, ಅದು ನಾವು ಕೆರೆ ಆಡಿಗೆ ಒಂದನೇ ತಾರೀಕು ಇದೇ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದರಂದು ನಾವು ಗ್ರಾಮ ಸಭೆಗಳನ್ನು ನಿರ್ಣಯಗಳನ್ನು ಅಂಗೀಕರಿಸಿ ನಾವು ಇಲ್ಲಿ ಸೇರಿದ್ದೇವೆ. ಈ ಗ್ರಾಮ ಸಭೆಗಳಲ್ಲಿ ನಾವು ತೆಗೆದುಕೊಂಡಂಥ ನಿರ್ಧಾರಗಳು ಬಹಳ ಒಂದು ನಮಗೆ ಆದಂತಹ ಈ ನೂರು ವರ್ಷಗಳಲ್ಲಿ ನಮ್ಮ ಭೂಮಿಗಳ ಮೇಲೆ, ನಮ್ಮ ಸಾಂಪ್ರದಾಯಿಕ ಗಡಿಗಳ ಮೇಲೆ ಬೀರಿರುವಂತಹ ಎಲ್ಲ ಘೋಷಣೆಗಳು ಮತ್ತು ಎಲ್ಲ ಏನು ನಿರ್ಧಾರಗಳನ್ನು ತಗೊಂಡಿದೆ ಸರ್ಕಾರಗಳು. ನಮ್ಮ ಜಮ್ಮಗಳನ್ನು ರೆಸ್ ಏನು reserve forest, game sanctuary, national park, ಅದಾದಮೇಲೆ ಟೈಗರ್ ರಿಸರ್ವ್ ಅಂತ ಏನು ತಗೊಂಡಿದೆ, ಇದರ ವಿರುದ್ಧ ನಮ್ಮ ಸಮುದಾಯಗಳ ಒಪ್ಪಿಗೆ ಇಲ್ಲದೇ, ನಮ್ಮ ಏನು ಪೂರ್ವಿಕರು, ನಮ್ಮ ಯಜಮಾನರುಗಳ ಒಪ್ಪಿಗೆ ಇಲ್ಲದೇ ತಗೊಂಡಿರುವಂಥ ಈ ನಿರ್ಧಾರವನ್ನು ಮೊದಲಿಗೆ ಖಂಡಿಸಿ, ಎರಡನೆಯದಾಗಿ ನಮ್ಮ ಏನು ಸಾಂಪ್ರದಾಯಿಕ ಗಡಿಗಳು, ನಮ್ಮ ಜಮ್ಮಗಳು ಅಂತ ನಾವು ಏನು ಕರಿತಾ ಇದ್ದೀವಿ, ನಮ್ಮ ಕುಲಗಳ ಗಡಿಗಳ ಒಳಗಡೆ ನಮ್ಮ ಸಾಂಪ್ರದಾಯಿಕ ಹಕ್ಕುಗಳ ಪ್ರದೇಶಗಳು, ನಾವು ಏನು ಪವಿತ್ರ ಅಂತ ಕರಿತೀವಿ, ನಮ್ಮ ಕಾಡುಗಳು, ನಮ್ಮಲ್ಲಿರುವಂಥ ಆನೆ, ಹುಲಿ, ಕರಡಿ, ನವಿಲು, ಈ ಥರ ಅನೇಕ ಮತ್ತು ಜಲಮೂಲಗಳು, ಪ್ರಾಣಿ ಪಕ್ಷಿಗಳು ಎಲ್ಲದನ್ನು ಒಳಗೊಂಡಂತೆ ನಾವು ನಮ್ಮ ಜೀವದ ಭಾಗ ಅಂತ ನಾವು ಹೇಳಿ ಇದನ್ನು ನಾವು ಕರಿತೀವಿ. ಆದರೆ ಈ ಒಂದು ಪ್ರದೇಶದಲ್ಲಿ ನಮ್ಮ ಅನುಮತಿ ಇಲ್ಲದೇ, ಯಾವ ಗ್ರಾಮ ಸಭೆಗಳ ಅನುಮತಿ ಇಲ್ಲದೇ ಸರ್ಕಾರಗಳು ಮತ್ತು ಅರಣ್ಯ ಇಲಾಖೆ ಏನಿದೆ, ಅದಲ್ಲದೆ ಈ ಭಾಗದಲ್ಲಿ ಅನೇಕ ರೆಸಾರ್ಟ್ಗಳು ಅಂತೇಳಿದ್ರೆ ಪ್ರೈವೇಟ್ ರೆಸಾರ್ಟ್ಗಳು ಅವರ ಒಂದು ಅಲ್ಲಿಗೆ ಏನು ಸಿಟಿಯಿಂದ ಬರುವಂತಹ, ದೊಡ್ಡ ದೊಡ್ಡ ನಗರಗಳಿಂದ ಬರುವಂತಹ, ಹೊರದೇಶದಿಂದ ಬರುವಂತಹ ಪ್ರವಾಸಿಗರನ್ನ ಕರೆತಂದು ಮೋಜು ಮಸ್ತಿಗಾಗಿ ಅವರ ಒಂದು ಏನು ಐಷಾರಾಮಿ ದೃಷ್ಟಿಕೋನದಿಂದ ನಮ್ಮ ಜಮ್ಮಗಳ ಮೇಲೆ ಪ್ರವೇಶ ಮಾಡ್ತಾ ಇರೋದಕ್ಕೆ ಏನು ಅವಕಾಶ ಕೊಡ್ತಾ ಇದ್ದಾರೆ. ನಮ್ಮ ಗ್ರಾಮ ಸಭೆಗಳಲ್ಲಿ ಒಪ್ಪಿಗೆ ಇಲ್ಲದೆ ನಡೀತಾ ಇದೆ. ಇದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಹೌದು,
ಬಟ್ ಇದು ಬಗೆಹರಿತಿರಲ್ಲ ಯಾಕೆ ಸರ್? ಇದು ಏನೋ ಅಧಿಕಾರಿಗಳ ಪ್ರಾಬ್ಲಮ್ ಏನಿದೆ ಸಮಸ್ಯೆ ಇದು?
ಏಕೆಂತ ಹೇಳಿದ್ರೆ ನಮ್ಮ ಹಕ್ಕುಗಳ ಬಗೆಯಲ್ಲಿ ಇಲ್ಲಿ ಈ ಸಮುದಾಯದ ಜನರು ಏನಿದ್ದಾರೆ, ಈ ಸಮುದಾಯದ ಜನಗಳ ಹಕ್ಕುಗಳೇನಿದೆ, ಸಮುದಾಯಿಕ ಹಕ್ಕು ಮತ್ತೆ ಸಮುದಾಯದ ಸಂಪನ್ಮೂಲದ ಹಕ್ಕು ಮತ್ತೆ ಹ್ಯಾಬಿಟ್ಯಾಟ್ ಹಕ್ಕು, ಈ ಸಮ ಈ ಹಕ್ಕುಗಳನ್ನ ನೀಡೋದ್ರಲ್ಲಿ ಅಧಿಕಾರಿಗಳು ಕಾನೂನನ್ನ ತಿರುಚಿ, ಕಾನೂನು ಸ್ಪಷ್ಟವಾಗಿದೆ, ಆದರೆ ಅವರಿಗೆ ಮನಬಂದಂತೆ ಕಾನೂನುಗಳನ್ನು ತಿರುಚಿಕೊಂಡು ಅವರು ಬಾಯಿ ಮುಖಾಂತರದಲ್ಲಿ ಅವರ ಹೇಳಿಕೆಗಳನ್ನು ನೀಡಿ ಅರ್ಜಿಗಳನ್ನು ತಿರಸ್ಕರಿಸುವಂಥದ್ದು, ಕಾನೂನಲ್ಲಿ ಇಲ್ಲದೆ ವಿಚಾರಗಳನ್ನು ನೀವು ಇಂಥದ್ದೇ ಕೊಡಬೇಕಂತ ಪಟ್ಟು ಹಿಡಿಯುವಂಥದ್ದು. ಅದರಲ್ಲಿ ವಿಶೇಷವಾಗಿ ವಲಯ ಅರಣ್ಯಾಧಿಕಾರಿಗಳು ಮತ್ತು ಡಿ ಆರ್ ಎಫ್ ಒಗಳು, ಹಾಗೆಯೇ ಪಂಚಾಯಿತಿ ಪಿ ಡಿ ಒಗಳು, ಹಾಗೆಯೇ ನಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಏನಿದೆ, ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸಬೇಕು. ನಮ್ಮ ಇಲಾಖೆ ಅಧಿಕಾರಿಗಳು ಸಹಿತ ಇದಕ್ಕೆ ಅವರೆಲ್ಲವೂ ಎಲ್ಲ ಒಗ್ಗೂಡಿ, ಕಂದಾಯ ಇಲಾಖೆ ಎಲ್ಲ ಇಲಾಖೆಗಳು ಒಗ್ಗೂಡಿ ಈ ಹಕ್ಕುಗಳನ್ನ ನೀಡೋದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇರುವಂಥದ್ದು ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಮತ್ತೆ ಈ ಆದಿವಾಸಿಗಳ ಮೇಲಿನ ನಿರಂತರ ಏನು ಚಾರಿತ್ರಿಕ ಅನ್ಯಾಯದ ದೌರ್ಜನ್ಯ ಅಂತ ಹೇಳಿ ಅವ್ರ ನಾವು ಈ ಸಂದರ್ಭದಲ್ಲಿ ಅದಕ್ಕೆ ಹೇಳ್ಬೋದು.
ನಿಮ್ಮ ಈ ಹೋರಾಟದ ಪ್ರಮುಖ ಬೇಡಿಕೆಗಳೇನು ಸರ್ ನಿಮ್ಮ ಒಂದು ಸಮುದಾಯದ್ದು?
ಸಮುದಾಯದ ಪ್ರಮುಖ ಬೇಡಿಕೆ ಅಂತ ಹೇಳಿದ್ರೆ ಸರ್, ನಾವು ನಾಗರಹೊಳೆ ಕಾಡು ಏನಿದೆ ಇಲ್ಲಿ ಪ್ರತಿಯೊಂದು ಸಮುದಾಯಗಳ ಜೇನುಕುರುಬ, ಬೆಟ್ಟಕುರುಬ, ಯರವ, ಪಣಿಯ ಈ ಸಮುದಾಯಗಳ ಪಾರಂಪರಿಕ ಗಡಿಗಳ ಪ್ರದೇಶ ಇದು. ಈ ಗಡಿಗಳು ಇವತ್ತಿಗೂ ಸಹಿತ ನಮ್ಮಲ್ಲಿ ನಮ್ಮ ಸಮುದಾಯದಲ್ಲಿ ಜೀವಂತವಾಗಿದೆ. ಇವತ್ತಿಗೂ ನಾವು ನಮ್ಮ ನಮ್ಮ ಒಂದು ಗಡಿಗಳೊಳಗಡೆ ನಮ್ಮ ಆಚಾರ ವಿಚಾರ ಪದ್ಧತಿಗಳನ್ನು ನಾವು ಹಂಚ್ಕೊಂಡು ಬದುಕ್ತಾ ಇದ್ದೀವಿ. ಈ ಒಂದು ಏನು ವಾಸಾಹತುಶಾಹಿ ಸಂದರ್ಭದಲ್ಲಿ ಅರಣ್ಯ ಸಂರಕ್ಷಣೆ, ಭಾರತೀಯ ಅರಣ್ಯ ಸಂರಕ್ಷಣಾ ಕಾಯ್ದೆ, ಭಾರತೀಯ ಅರಣ್ಯ ಕಾಯ್ದೆಗಳು ಇದೆಲ್ಲದನ್ನ ತರುವ ಸಂದರ್ಭದಲ್ಲಿ ಇಲ್ಲಿ ಹುಲಿ ಮೀಸಲು ಪ್ರದೇಶ, ರಿಸರ್ವ್ ಫಾರೆಸ್ಟ್ ಈ ಥರ ಎಲ್ಲ ಡಿಕ್ಲೇರ್ ಮಾಡಿದ್ರು. ಆದರೆ ಯಾವ ಭೂಮಿ ಮೇಲೆ ನಮ್ಮ ಅಜ್ಜ ಮುಜ್ಜದಿರು ಬಾಳಿ ಬದುಕಿದಂಥ ಭೂಮಿ ಮೇಲೆ ಇವರು ಇದನ್ನೆಲ್ಲ ಘೋಷಣೆ ಮಾಡಿರೋದು. ಆ ಸಂದರ್ಭದಿಂದಲೂ ಸಹಿತ ಇಲ್ಲಿಯ ತನಕನೂ ನಿಯಂತ್ರಣದ ಮೇಲೆ ನಿಯಂತ್ರಣವನ್ನು ಏರಿ ನಮ್ಮ ಹಕ್ಕುಗಳನ್ನ ಕಸಿದುಕೊಂಡ್ರು. ನಮ್ಮನ್ನ ನಮ್ಮ ಜನ್ಮಗಳಲ್ಲಿ ನಮ್ಮನ್ನ ಗುಲಾಮರನ್ನಾಗಿ ಮಾಡಲಿಕ್ಕೆ ಈ ಸರ್ಕಾರಕ್ಕೂ ಮತ್ತೆ ಈ ನೀತಿಗಳು, ಈ ಕಾನೂನುಗಳು ಮುಂದಾದವು. ಅದನ್ನ ಈ ಈ ಒಂದು ಕಾನೂನುಗಳನ್ನ ಅನುಸರಿಸುವಂತ ಇಲಾಖೆಗಳು ನಾವೇ ಈ ಒಂದು ಕಾಡಿಗೆ, ನಾವೇ ಈ ಒಂದು ಈ ಒಂದು ಜೀವ ವೈವಿಧ್ಯತೆಯಿಂದ ಕೂಡಿರುವಂತ ಈ ಒಂದು ಪ್ರದೇಶಕ್ಕೆ ಮಾಲೀಕರೆಂಬಂತೆ ಅರಣ್ಯ ಇಲಾಖೆ ವರ್ತಿಸ್ತಾ ಇದೆ. ಇದರ ವಿಚಾರದಲ್ಲಿ ಕಾಡುಗಳನ್ನ ಯಾರು ನಾಶ ಮಾಡ್ಕೊಂಡು ಇವತ್ತು ರೆಸಾರ್ಟ್ಗಳು ಬೇರೆ ಬೇರೆ ನಗರದಲ್ಲಿ ಜೀವನ ಮಾಡ್ತಾ ಇರೋಂಥವ್ರು, ಕಾಡನ್ನ ಸರ್ವನಾಶ ಮಾಡ್ಕೊಂಡಂಥವ್ರು, ಪರಿಸರದ ಸಂರಕ್ಷಣೆಯಲ್ಲಿ ನಾವು ಸಹಿತ ಪರಿಸರದ ಪರಿಸರವಾದಿಗಳಂತ ಹೇಳಿ ಗುರುತಿಸ್ಕೊಳ್ತಾ ಇರೋಂಥವ್ರು ಎಲ್ಲವೂ ಸೇರಿ ಕಾಡನ್ನ ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಆ ಸಮುದಾಯದವರು ಹೊರಗೆ ಬರ್ಬೇಕಂತ ಹೇಳಿ ಏನ್ ನಿಲುವನ್ನ ಕೋರ್ಟ್ ಮಟ್ಟಕ್ಕೆ ಎತ್ತಿದ್ದಾರೆ, ಇದನ್ನ ನಾವು ಸಹಿತ ನಾವು ವಿರೋಧಿಸೋದ್ರ ಜೊತೆಗೆ ನಮ್ಮ ಅಸ್ತಿತ್ವ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಈ ಜಮ್ಮಗಳು, ನಮ್ಮ ಒಂದು ಈ ಸಾಂಪ್ರದಾಯಿಕ ಗಡಿಗಳು, ನಮ್ಮ ಈ ಒಂದು ಅಸ್ಮಿತೆ ಪ್ರದೇಶ ಏನಿದೆ ಯಾರಿಗೂ ಸಹಿತ ಬಿಟ್ಲಿಕ್ಕೆ ಬಿಟ್ಟುಕೊಡ್ಲಿಕ್ಕೆ ನಾವು ತಯಾರಿಲ್ಲ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ನಿಯಮ ಐದು ಅನ್ನೋದಿದೆ, ಅದರಲ್ಲಿ ನಮ್ಮ ಸಾಂಪ್ರದಾಯಿಕ ಗಡಿಗಳನ್ನು ರಕ್ಷಿಸುವಂಥದ್ದು, ಪೋಷಿಸುವಂಥದ್ದು, ನಿರ್ವಹಣೆ ಮಾಡುವಂಥದ್ದು, ಮತ್ತೆ ಆ ಒಂದು ಪ್ರದೇಶದಲ್ಲಿ ನಡೆಯುವಂತಹ ಅಕ್ರಮ ಚಟು ಚಟುವಟಿಕೆಗಳೇನಿದ್ದಾವೆ, ಪ್ರಾಣಿ ಮೇಲೆ ಪ್ರಭಾವ ಬೀರುವಂಥದ್ದು ಮತ್ತೆ ನಮ್ಮ ಸಂಸ್ಕೃತಿ ಮೇಲೆ ಪ್ರಭಾವ ಬೀರುವಂಥ ಎಲ್ಲ ಅಂಶಗಳೇನಿದ್ದಾವೆ, ಆ ಅಂಶಗಳನ್ನು ನಿರ್ಧ ಏನು ನಿರ್ಬಂಧ ಮಾಡಲಿಕ್ಕೆ, ನಿಲ್ಲಿಸಲಿಕ್ಕೆ ಗ್ರಾಮ ಸಭೆಗೆ ಅಧಿಕಾರ ಕೊಟ್ಟಿದೆ. ಹಾಗಾಗಿ ನಮ್ಮ ಅಸ್ತಿತ್ವ ಪ್ರದೇಶವನ್ನ ಮತ್ತೆ ನಾವು ಹಿಂಪಡೆಯುವಂಥ ಹೋರಾಟಕ್ಕೆ ನಾವು ಈ ಒಂದು ಸಂದರ್ಭದಲ್ಲಿ ಕಾಲಿಟ್ಟಿದ್ದೀವಿ.
ಈಗ ನಿಮ್ಮ ಒಂದು ಪ್ರತಿಭಟನೆ ಸ್ಥಳಕ್ಕೆ ಬಂದಂತಹ ಎ ಡಿ ಸಿ ಅಧಿಕಾರಿ ಏನು ಭರವಸೆ ಕೊಟ್ಟರು ಸರ್ ನಿಮ್ಗೀಗ?
ಒಂದು ಅಂತ ಹೇಳಿದ್ರೆ ಅವ್ರು ಕೊಟ್ಟಂತ ಭರವಸೆ ಏನಂತ ಹೇಳಿದ್ರೆ, ನಾವು ಇದ್ರ ಬಗ್ಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆ ಕರಿತೀವಿ, ಸಭೆ ಕರೆದು ನಾವು ಮಾತುಕತೆ ಮಾಡಿಸ್ತೀವಿ. ಡಿ ಸಿ ಹಂತದಲ್ಲಿ ನಾವು ಇದು ಗಮನಕ್ಕೆ ತಂದು ಮಾ ಇದ್ರ ಬಗ್ಗೆಯಲ್ಲಿ ನಾವು ಸಭೆಯನ್ನು ಕರೆಯೋದಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅಂತ.
ನೀವು ನೀವು ಒಂದು ಮಾತು ಹೇಳ್ತೀರಿ ಏನಂತಾರೆ, ನಮಗೆ ಲಿಖಿತ ಬೇಕು, ಲಿಖಿತ ರೂಪದ ಆದೇಶ ಬೇಕು, ಮಾತಿಗೆ ಇದು ಮಾಡಲ್ಲ ಅಂತ. ಬಟ್ ಇವಾಗ ಅವ್ರು ಮಾತಾಡ್ಬಿಟ್ಟು ಹೋಗಿದ್ದಾರೆ, ಲಿಖಿತ ಏನು ಕೊಟ್ಟಿಲ್ಲ.
ಹೌದು,
ಹಾಗಂದ್ರೆ ನಿಮ್ಮ ಮುಂದಿನ ಒಂದು ಹೋರಾಟ ಯಾವ ರೀತಿ ಇರ್ತಿದೆ?
ಮುಂದಿನ ಹೋರಾಟ ಸರ್, ಈಗ ನಾವು ಸಮುದಾಯಗಳೊಟ್ಟಿಗೆ ಮಾತುಕತೆ ಮಾಡ್ತೀವಿ, ಮಾತಾಡೋದಿದೆ. ಈಗ ಸಮುದಾಯದ ನಿಲುವು ಏನು, ಏಕೆಂತಂದ್ರೆ ಇದರ ನೇತೃತ್ವ ನಾವು ಮಾತ್ರ ಅಂತಲ್ಲ, ಇಲ್ಲಿ ಮುಖಂಡರು ಅನ್ಸ್ಕೊಂಡಿರುವಂಥವ್ರು ನಾವು ಮಾತ್ರ ಅಲ್ಲ, ಪ್ರತಿಯೊಂದು ಕುಟುಂಬದಲ್ಲಿನ ಪ್ರತಿಯೊಂದು ಕುಟುಂಬದ ಸದಸ್ಯರುಗಳು ಸಹಿತ ಈ ಸಂದರ್ಭದಲ್ಲಿ ಮುಖಂಡರುಗಳೇ ಅವರವರ ಹಕ್ಕುಗಳಿಗಾಗಿ. ಹಾಗಾಗಿ ನಾವು ಸಮುದಾಯದೊಟ್ಟಿಗೆ ಇದ್ರ ಬಗ್ಗೆ ಮಾತಾಡಿ ಒಂದು ನಿಲುವನ್ನು ತಗೊಳ್ಬೇಕಾಗಿದೆ. ನಾವು ಹೇಳಿದ ರೀತಿಯಲ್ಲಿ ನಮ್ಮ ಹಕ್ಕುಗಳ ವಿಚಾರದಲ್ಲಿ ಜಿಲ್ಲಾಡಳಿತ, ಎರಡು ಜಿಲ್ಲೆಯ ಜಿಲ್ಲಾಡಳಿತ ಒಂದು ವೇಳೆ ಮೀನಾಮೇಷ ಎಣಿಸದೇ ಆದಂಥ ಸಂದರ್ಭದಲ್ಲಿ ನಾಯದ ಗಡಿಗಳನ್ನು ನಾವೇ ಬಂಧಿಸುವಂತಹ ಗಡಿಗಳನ್ನು ಬಂಧಿಸಿ ನಾವು ಸರ್ಕಾರ ನಮ್ಮ ಸ್ಥಳಕ್ಕೆ ಬರುವ ತನಕ ಪಟ್ಟಿಡಿಯುವಂತಹ ಒಂದು ನಿಲುವನ್ನು ನಾವು ತಗೊಳ್ಬೇಕಾದಂಥ ನಿರ್ಧಾರಕ್ಕೆ ನಾವು ಈಗ ಚರ್ಚೆ ಮಾಡೋದಿದೆ. ನಿರ್ಧಾರವೂ ಸಹಿತ ನಾವು ತಗೊಳ್ಳೋದಾಗಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಅಂದರೆ ಕೆಲ ದಿನಗಳ ಮಟ್ಟಿಗೆ ನೀವು ಪ್ರತಿಭಟನೆ ವಾಪಸ್ ಪಡಿತೀರಾ
ಅದು ನಿರ್ಧಾರ ಮಾಡಬೇಕಾಗಿದೆ ಸರ್ ಸಮುದಾಯ.
ಸರ್? ಒಂದಿದೆ ಆರೋಪ ಏನಂತಂದ್ರೆ, ಅಧಿಕಾರಿಗಳು ಈಗ ಗ್ರಾಮ ಸಭೆಯಲ್ಲಾಗಲಿ, ಎ ಸಿ ಆಗಲಿ, ಡಿ ಸಿ ಆಗಲಿ, ನಿಮ್ಮ ಅರಣ್ಯ ಕೊಪ್ಪತ್ತಿಗೆ ಒಂದು ಪ್ರಕ್ರಿಯೆ ನಡೀತಿದೆ. ಬಟ್ ಇಲ್ಲಿ ಡಿ ಸಿಯಿಂದ ಆರ್ಡರ್ ಬರಬೇಕಾದ್ರೆ ಅರಣ್ಯಾಧಿಕಾರಿಗಳು ನಿಮ್ಮ ಪ್ರತಿಯೊಂದಕ್ಕೂ ಅಡ್ಗಾಲಾಗ್ತಿದ್ದಾರೆ ಒಂದು ಆರೋಪ ಇದೆ. ಇದು ನಿಜನಾ ಸರ್ ಇದು?
ಅದು ಎರಡು ಮಾತಿಲ್ಲ. ಈ ಒಂದು ಮಾತು ಏನಿದೆ, ಅರಣ್ಯ ಇಲಾಖೆ ಪ್ರತಿಯೊಂದು ವಿಚಾರದಲ್ಲೂ ಈಗ ಅವರಲ್ಲಿ ಗ್ರಾಮ ಸಭೆಗಳಲ್ಲಿ ಯಾವುದೇ ರೀತಿಯಾದಂಥ ನಿರ್ಣಯಗಳನ್ನು ತಗೊಳ್ಳಿಕ್ಕೆ ಒಂದು ಕ್ಲೇಮು ಏನು ನಮೂನೆಗಳು ಏನಿದ್ದಾವೆ, ಅರಣ್ಯ ಹಕ್ಕು ಕಾಯ್ದೆಗೆ ಸಲ್ಲಿಸುವಂಥ ನಮೂನೆಗಳೇನಿದ್ದಾವೆ, ಈ ನಮೂನೆಗಳ ಮೇಲೆ ನಿರ್ಧಾರವನ್ನು ತಗೊಳ್ಳುವಂತಹ ಯಾವುದೇ ಅಧಿಕಾರ, ಪರಿಶೀಲನೆ ಮಾಡುವಂತಹ ಯಾವುದೇ ಅಧಿಕಾರ ಮತ್ತು ಆ ನಿ ಅರ್ಜಿಗಳ ಮೇಲೆ ನಿರ್ಧಾರವನ್ನು ತೆಗೆದುಕೊಂಡು ಅದನ್ನು ಅನುಷ್ಠಾನ ಮಾಡಬೇಕಾದಂಥ ನಿರ್ಧಾರವನ್ನು ಅರಣ್ಯ ಇಲಾಖೆಗೆ ಎಲ್ಲೂ ಸಹಿತ ಆ ಕಾನೂನಲ್ಲಿ ನೀಡಿಲ್ಲ. ಏನೇ ಪ್ರಕ್ರಿಯೆ ಮಾಡಬೇಕಾದ್ರೂ ಗ್ರಾಮ ಸಭೆ ಅದರ ಪ್ರಥಮ ಪ್ರಾಧಿಕಾರ ಆಗಿರುತ್ತೆ. ಅರಣ್ಯ ಹಕ್ಕುಗಳ ಸಮಿತಿ ಏನು ಹಾಡಿ ಅರಣ್ಯ ಹಕ್ಕುಗಳ ಸಮಿತಿ ಇದೆಯೋ ಈ ಎಲ್ಲ ಪ್ರಕ್ರಿಯೆಗೆ ಗ್ರಾಮ ಸಭೆಗೆ ಸಹಕಾರ ನೀಡುತ್ತೆ. ಕಾನೂನಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಈ ಆದರೆ ಈ ಇಲಾಖೆ ಅಧಿಕಾರಿಗಳು ಬೇಕಂತಲೇ ಇಲ್ಲಿಂದ ನಮ್ಮನ್ನು ಸ್ಥಳಾಂತರ ಮಾಡಬೇಕಾದಂಥ ಯೋಜನೆ ಏನಿದೆ, ಹುಲಿ ಯೋಜನೆ ಹೆಸರಿನಲ್ಲಿ ರೀಲೊಕೇಶನ್ ಅನ್ನೋ ಪ್ಯಾಕೇಜ್ ಏನಿದೆ, ಇದನ್ನು ಇಂಪ್ಲಿಮೆಂಟೇಷನ್ ಮಾಡಿ ಬರುವಂಥ ದುಡ್ಡನ್ನು ಅವರು ಕೊಳ್ಳೆ ಹೊಡೆದು ನಮ್ಮ ಸಮುದಾಯವನ್ನು, ನಮ್ಮ ಸಮುದಾಯದ ಅಸ್ತಿತ್ವವನ್ನು ಇಲ್ಲಿಂದ ಬೇರು ಸಮೇತವಾಗಿ ಕಿತ್ತಾಕುವಂಥ ಪ್ರಯತ್ನಕ್ಕೆ ಅರಣ್ಯ ಇಲಾಖೆ ನಡೆಸ್ತಾ ಇರುವಂಥ ಸಂಚು ಅಂತ ಹೇಳ್ಬೋದು.
ಈಗ ವನ್ಯ ವನ್ಯಜೀವಿಗಳ ಸಂರಕ್ಷಣೆ ಇದರಲ್ಲಿ ನಿಮ್ಮನ್ನ ಒಕ್ಕಲೆಬ್ಬಿಸ್ತಾರೆ. ಬಟ್ ಈಗ ಸಫಾರಿ ಬಂದ್ ಮಾಡಿದ್ರೆ ನೀವೇ ಹೇಳ್ತಿದ್ದಾರೆ, ಈಗ ಆಲ್ರೆಡಿ ಒಬ್ರು ಹೋದ್ರು ಸಫಾರಿ ಮಾಡ್ತಿದ್ರ ಬಗ್ಗೆ ನಿಮ್ಗೆ ಏನು ಏನು ಅನ್ಸುತ್ತೆ ಸರ್? ಇದು ಸರ್ಕಾರ ಒಂದು ಒಂದು ರೀತಿಯಲ್ಲಿ ದ್ವಂದ್ವ ರೀತಿಯಲ್ಲಿ ನಿಮ್ಮನ್ನ ಅಂದ್ರೆ ಕಣ್ವರಿಸುವ ತಂತ್ರ ಮಾಡ್ತಿದೆ ಅಂತ.
ನಿಜ ಸರ್, ಇದರಲ್ಲಿ ಒಂದು ಒಂದು ವಿಚಾರ ನಾವು ಈಗಾಗಲೇ ಹೇಳಿದಾಗೆ ನಮ್ಮ ಜಮ್ಮಗಳ ಮೇಲೆ ಸಫಾರಿ ನಡೆಸ್ತಾ ಇರುವಂಥದ್ದು. ಈಗಾಗಲೇ ನಾವು ಜಿಲ್ಲಾ ಜಿಲ್ಲಾಧಿಕ ಏನು ಅಡಿಷನಲ್ ಡಿ ಸಿ ಏನು ಬಂದಿದ್ರು ಅವರು ಗಮನಕ್ಕೂ ಸಹಿತ ತಂದಿದ್ದೀವಿ ಈ ವಿಚಾರದಲ್ಲಿ. ನಮ್ಮ ಜಮ್ಮಗಳ ಮೇಲೆ ಯಾವುದೇ ರೀತಿಯಾದಂಥ ಸಫಾರಿಗಳು ನಮ್ಮನ್ನು ಸೆರೆ ಹಿಡಿಯುತ್ತಾ ಇರುವಂಥದ್ದು, ಸಫಾರಿಗೆ ಬರುವಂತಹ ಪ್ರವಾಸಿಗರು ನಮ್ಮ ಚಿತ್ರಣಗಳನ್ನು ಮತ್ತು ನಮ್ಮ ಆಡಿಗಳ ಚಿತ್ರಣಗಳನ್ನು ಫೋಟೋ ಹಿಡಿದು ಸೆರೆ ಹಿಡಿತಾ ಇರುವಂಥದ್ದು ನಮ್ಮ ಗೌಪ್ಯತೆ ಹಕ್ಕಿಗೆ ಧಕ್ಕೆ ತರ್ತಾ ಇದೆ ಅನ್ನೋದನ್ನು ಸಹಿತ ನಾವು ಅದರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಹಾಗಾಗಿ ಸಫಾರಿ ಸಂಪೂರ್ಣವಾಗಿ ರದ್ದಾಗಬೇಕು ಅನ್ನೋದು ನಮ್ಮ ಉದ್ದೇಶನೂ ಸಹಿತ ಅದೇ ಆಗಿದೆ. ರೈತ ಸಂಘಟನೆಗಳು ಏನು ಎತ್ತಿರುವಂಥ ಪ್ರಶ್ನೆಗಳೇನಿದ್ದಾವೆ ಅದರ ಒಂದು ನಿರ್ಧಾರವನ್ನು ಸಹಿತ ಅವರು ಪ್ರ ಸರಿಯಾದ ರೀತಿಯಲ್ಲೇ ತಗೊಂಡಿದ್ದಾರೆ.
ನಿನ್ನೆ ಸಿ ಎಂ ಸಭೆ ಮಾಡಿದಾಗ ಒಂದು ಸಫಾರಿ ಓಪನ್ ಮಾಡಿಕೊಂಡು ಸಕಾರಾತ್ಮಕ ಪ್ರತಿಕ್ರಿಯೆ ಅನಿಲ್ ಕುಂಬ್ಳೆ ಆಗಿರೋ ಮತ್ತೊಬ್ಬರ ಆಗಿರೋ ಈಶ್ವರ ಖಂಡ್ರೆ ಆಗಿರ್ಬೋದು, ಅಂದರೆ ಒಂದು ಸಕಾರಾತ್ಮಕ ಸಫಾರಿ ಓಪನ್ ಮಾಡಿಕೊಂಡು ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹಾಗಂದ್ರೆ ಇದು ಸರ್ಕಾರ ಒಂದು ಸಫಾರಿ ಬ ಓಪನ್ ಮಾಡ್ತಂತ ಅನ್ಸುತ್ತೆ ಸರ್ ನಿಮಗೆ?
ಸರ್, ಒಂದು ಈ ಅನಿಕುಂ ಅನಿಲ್ ಕುಂಬ್ಳೆ ಅನ್ನೋರು ಯಾರು ನಮ್ಮ ಪ್ರಶ್ನೆ. ನಮ್ಮ ಜಮ್ಮಗಳ ಮೇಲೆ ಸಫಾರಿ ನಡೆಸ್ಕೊಳ್ಬೇಕಾದ್ರೆ ಸರ್ಕಾರ ಅವ್ರನ್ನ ಒಂದು ವೇಳೆ ರಾಯಭಾರಿ ಮಾಡಿರ್ಬೋದು, ಏನು ಈ ಪ್ರದೇಶಗಳಿಗೆ ಸಂಬಂಧಪಟ್ಟಂಗೆ ರಾಯಭಾರಿ ಮಾಡಿರ್ಬೋದು. ಆದರೆ ನಮ್ಮ ಜಮ್ಮಗಳಲ್ಲಿನ ನಮ್ಮ ಯಜಮಾನರುಗಳು ನಮ್ಮ ಪ್ರದೇಶಕ್ಕೆ ಅವ್ರನ್ನ ರಾಯಭಾರಿ ಅಂತ ಒಪ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ.
ಅವ್ರು ಒಂದು ಮಾತು ಹೇಳ್ತಾರೆ ಸರ್, ಏನಂತಂದ್ರೆ ಹುಲಿ ಕಾಡಿನಿಂದ ನಾಡಿಗೆ ಬರೋದಕ್ಕೂ ಸಫಾರಿಗೂ ಸಂಬಂಧ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ ಸರ್.
ಹಾಗೆ ಇದು ಏನ ಏನು ಈ ಪ್ರಭಾವಿಗಳಿದ್ದಾರೆ, ಪ್ರಭಾವಿಗಳ ರಾಜಕೀಯ ಒತ್ತಡಗಳಿಂದ ಈ ರೀತಿಯಾದಂತಹ ಅವರಿಗೆ ಎಲ್ಲ ತರಹದ ಎಲ್ಲ ತರಹದ ಒಂದು ಅವರನ್ನು ಉಪಚರಿಸುವಂಥದ್ದು, ಅವರಿಗೆ ಏನು ನೀಡಬೇಕು. ಈಗ ಒಂದು ವೇಳೆ ಅನಿಲ್ ಕುಂಬ್ಳೆನೇ ಬಂದರೆ ಅಂತ ಹೇಳಿದ್ರೆ ಈ ಭಾಗದ ರೆಸಾರ್ಟ್ಗಳು, ಲೆಂಗಲ್ ಜಂಗಲ್ ಲಾಡ್ಜ್ ಇರ್ಬೋದು, ಅನೇಕ ರೆಸಾರ್ಟ್ಗಳಿದ್ದಾವೆ, ಅವರು ಚೆನ್ನಾಗಿ ಉಪರಿಸ ಉಪಚರಿಸಿ ಕಳಿಸ್ತಾ ಇದ್ದಾರೆ. ಹಾಗಾಗಿ ಅವರ ಅವಶ್ಯಕತೆ ಬೇಕು ಅವರಿಗೆ, ಏಕೆಂದರೆ ಹಣ ಗಳಿಸ್ತಾ ಇದ್ದಾರೆ. ಹಾಗಾಗಿ ಅವರು ಅದರ ಪರ ಮಾತಾಡ್ತಾರೆ. ಮತ್ತು ಜೊತೆಯಲ್ಲಿ ಇಲ್ಲಿ ಹುಲಿಗಳೊಟ್ಟಿಗೆ ಇಷ್ಟು ವರ್ಷ ಬದುಕಿ ಬಾಳಿದಂಥ ಜನ ನಾವು. ಟೈಗರ್ ರಿಸರ್ವ್ ಡಿಕ್ಲೇರ್ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಏನು ಈ ಕಾಡಿನಲ್ಲಿ ಹುಲಿಗಳಿತ್ತೋ ನಾವು ಅದರೊಟ್ಟಿಗೆ ಅನನ್ಯವಾಗಿ ಬದುಕಿರುವಂಥ ಸಮುದಾಯಗಳು. ಒಂದು ರೀತಿಯಲ್ಲಿ ನಮ್ಮಲ್ಲಿ ಏನು ನಾವು ಬರಗೂರು ರಾಶಿ ನಮ್ಮ ಸರ್ವೋಚ್ಚ ದೇವರಂತ ನಾವು ಕರಿತಿದ್ದೀವೋ ಅದರ ಭಾಗವಾಗಿರುವಂಥ ಪ್ರತಿರೂಪ ಆಗಿರುವಂಥ ಹುಲಿನೂ ಸಹಿತ ನಮ್ಮ ಅದರ ದೈವ ಅಂತಲೇ ಹೇಳಿ ಅಂತಲೇ ನಾವು ತಿಳಿದಿರುವಂಥದ್ದು. ಆದರೆ ಇವರ ಇವರ ಪ್ರಕಾರದಲ್ಲಿ ಸಫಾರಿಗಳು ನಡೀತಾ ಇರೋದ್ರಿಂದನೇ ಎಲ್ಲ ಪ್ರಾಣಿಗಳು ಡಿಸ್ಟರ್ಬ್ ಆಗಿ ಮತ್ತು ಇಲ್ಲಿಂದ ಹೊರಗಡೆ ಹೋಗ್ತಾ ಇರುವಂಥದ್ದು, ಮತ್ತು ಏನು ಸಫಾರಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಅವುಗಳ ಒಂದು ಸ್ವತಂತ್ರಕ್ಕೆ ಅಡ್ಡಿಪಡಿಸುವಂಥ ಬೆಳವಣಿಗೆಗಳು ಏನು ನಡೀತಾ ಇದೆ, ಇದು ಎಲ್ಲದಕ್ಕೂ ಸಹಿತ ಮೊದಲನೇ ಕಾರಣ ಮಾನವ ಮತ್ತು ವನ್ಯಜೀವಿ ಸಂಘರ್ಷಕ್ಕೆ ಮೂಲ ಕಾರಣನೇ ಅರಣ್ಯ ಇಲಾಖೆ ಮತ್ತು ಈ ಏನು ಖಾಸಗಿ ರೆಸಾರ್ಟ್ಗಳು ನಡೆಸ್ತಾ ಇರುವಂತಹ ಪ್ರವಾಸೋದ್ಯಮ ಸಫಾರಿ ಏನಿದೆ, ಇದೇ ಮೂಲ ಕಾರಣ ಅನ್ನೋದು ನಮ್ಮ ಸಮುದಾಯದ ಒಂದು ನಿಲುವು.
ಒಂದು ವೇಳೆ ಸಫಾರಿ ಓಪನ್ ಮಾಡಿದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ?
ನಾವು ಸಫಾರಿಯನ್ನು ತಡೆಗಟ್ಟಲಿಕ್ಕೆ ಎಲ್ಲ ಥರದ ನಮ್ಮ ಸಮುದಾಯಗಳು ಈಗಾಗಲೇ ಪ್ರತಿ ಗ್ರಾಮ ಸಭೆಗಳಲ್ಲೂ ನಿರ್ಣಯನ ಅಂಗೀಕರಿಸಿದೆ. ನಮ್ಮ ಪ್ರದೇಶಗಳಲ್ಲಿ ಸಫಾರಿ ಮಾಡೋದನ್ನು ನಿಲ್ಲಿಸಬೇಕು. ಹಾಗಾಗಿ ಸಂವಿಧಾನದಲ್ಲೂ ಸಹಿತ ಗ್ರಾಮ ಸಭೆಯ ಒಂದು ಒಪ್ಪಿಗೆ ಏನಿದೆ, ನಿರ್ಧಾರಗಳೇನಿದೆ, ಅದನ್ನು ಅಲ್ಲಗಳೆಯೋಂಗೆ ಇಲ್ಲ ಅನ್ನೋದು ನಿಯಮಗಳಲ್ಲಿ ಇರೋದ್ರಿಂದ ಅದನ್ನು ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಇಲಾಖೆಗಳು ಗೌರವಿಸಬೇಕು. ಒಂದು ವೇಳೆ ನಮ್ಮ ಈ ಒಂದು ನಿರ್ಣಯದ ವಿರುದ್ಧ ಒಂದು ವೇಳೆ ಅವರು ಮಾಡೇ ಮಾಡ್ತೀವಿ ಅಂತ ಮುಂದಾದರೆ ಸಫಾರಿ ಬರುವಂತಹ ಗಾಡಿಗಳನ್ನು ನಾವೇ ತಡಿತೀವಿ. ಪ್ರವಾಸಿಗರಿಗೆ ಅವರು ಏನು ನಮ್ಮ ಪ್ರದೇಶಕ್ಕೆ ಬರ್ತಾ ಇದ್ದಾರೆ ವಾಪಸ್ ಕಳಿಸ್ತೀವಿ. ಈ ಎಲ್ಲ ಥರದ ಏನು ಸಫಾರಿ ವೆಹಿಕಲ್ಗಳ ಮುಖಾಂತರ ಒಳಗಡೆ ಬರ್ತಾ ಇದ್ದಾರೆ, ಆ ವೆಹಿಕಲ್ಗಳನ್ನು ಒಳಗೊಂಡಂತೆ ಎಲ್ಲ ಉಪ ಉಪಕರಣಗಳನ್ನು ಗ್ರಾಮ ಸಭೆ ಮುಖಾಂತರ ಸೀಸ್ ಮಾಡ್ತೀವಿ ಅನ್ನೋದನ್ನು ನಾವು ನಿರ್ಧಾರ ತಗೊಂಡಿದ್ದೀವಿ ಸರ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ.
ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.